ಎಲ್ಲ ಚೆನ್ನಾಗಿ ಇಷ್ಟ ಇದೆ, ಎಲ್ಲ ಚೆನ್ನಾಗಿ ಬಂದಿದೆ.
ಮೇಡಮ್, ಏನ್ ಇಷ್ಟ?
ಚೆನ್ನಾಗಿದೆ.
ಮೇಡಮ್, ಏನ್ ಇಷ್ಟ ಆಯ್ತು?
ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ. ಏನ್ ಇಷ್ಟ ಆಯ್ತು?
ಈ ಕಂಟೆಂಟ್ ಇಷ್ಟ ಆಯ್ತು, ಆಕ್ಟಿಂಗ್ ಇಷ್ಟ ಆಯ್ತು.
ಮಗನ ಬಗ್ಗೆ.
ಏನ್ ಇಷ್ಟ?
ಚೆನ್ನಾಗಿದೆ. ಮಗನ್ ಕ್ಯಾರೆಕ್ಟರ್ ಸಖತ್ತಾಗಿದೆ. ಅವರೇ ವಿಲನ್, ಅವರೇ ಡೈರೆಕ್ಟರ್, ಚೆನ್ನಾಗಿದೆ. ಓಕೆ.
ಮೇಡಮ್, ಹೇಗಿದೆ?
ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು?
ಲಾಸ್ಟ್ ಅಲ್ಲಿ ಸಸ್ಪೆನ್ಸ್ ಚೆನ್ನಾಗಿದೆ.
ಎಲ್ಲ ಹೊಸಬ್ರು.
ಆ ಹೊಸಬ್ರು.
ನಟರು.
ಎಲ್ಲ ಎಲ್ಲ ಹೊಸಬ್ರು ಸರ್. ಚೆನ್ನಾಗಿ ಚೆನ್ನಾಗಿದೆ.
ಯಾರ ಆಕ್ಟಿಂಗ್ ಇಷ್ಟ ಆಯ್ತು?
ಎಲ್ಲಾರು ಚೆನ್ನಾಗಿದೆ.
ಸೂಪರ್ ಆಗಿದೆ ಸರ್ ಫಿಲಮ್. ಸನ್ನಿ ಅವರ ಅಭಿನಯ ಅಂತೂ ಮೆಚ್ಚುವಂತ ಅಭಿನಯ ಮಾಡಿದ್ದಾರೆ. ಅದೊಂದು ಕೊನೆ ತನಕ ಪಿಕ್ಚರ್ ಸಸ್ಪೆನ್ಸ್ ಏನಾಗುತ್ತೆ ಅನ್ನೋ ಒಂದು ಇದಿತ್ತು. ತುಂಬಾ ಚೆನ್ನಾಗಿದೆ.
ಹೀರೋಯಿನ್ ಹೀರೋ ಎಲ್ಲ ಒಳ್ಳೆ ಹೊಸಬ್ರು, ಯಾವ ತರ?
ಅಲ್ಲ, ಹೊಸಬರಾದ್ರೂ ಅಭಿನಯ ಮಾಡಿದಾರಲ್ಲ, ಅದು ಖುಷಿ ಪಡ್ಬೇಕು ಸರ್. ಯಾಕಂದ್ರೆ ನಾವು ನೋಡಿದಾಗೆ ಅವ್ರು ನಮ್ಮ ಚಿಕ್ಕ ಮಗುವಿಂದ ನೋಡಿದವರು ಇವತ್ತು ಈ ಮಟ್ಟಕ್ಕೆ ಬಂದಿದ್ರು ಅಂದ್ರೆ ದೇವ್ರು ಇನ್ನೂ ಚೆನ್ನಾಗಿ ಅವ್ರನ್ನ ಕಾಪಾಡ್ಲಿ, ಇಷ್ಟ ಹೇಳ ಸರ್.
ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿದೆ ಸರ್, ಚೆನ್ನಾಗಿದೆ. ಡಿಫ್ರೆನ್ಸ್ ಇದೆ, ತುಂಬಾ ಡಿಫ್ರೆನ್ಸ್. ಕ್ಲೈಮ್ಯಾಕ್ಸ್ ಮಾತ್ರ ತುಂಬಾ ಸೂಪರ್ ಆಗಿ ತೆಗೆದಿದ್ದಾರೆ, ಎಲ್ಲರೂ ನೋಡ್ಬೋದು.
ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು?
ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು?
ಒಂಥರ ಏನೋ ಡಿಫ್ರೆಂಟ್ ಆಗಿದೆ. ಆಪಲ್ ಕಟ್ ಅಂತ ನಮ್ಗೆ ಗೊತ್ತೇ ಇರ್ಲಿಲ್ಲ. ಆಪಲ್ ಸೀಡ್ಸ್ ಇಂದಾನು ಅದಕ್ಕೆ ಜಾಸ್ತಿ ಯಾರು ಲಿಪ್ಸಿಂಗ್ ಮಾಡ್ಬೇಕು.
ಮೂವಿ ತುಂಬಾ ಚೆನ್ನಾಗಿದೆ. ಹೀರೋ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಸೊ ಎಲ್ಲರೂ ಬಂದು ಥಿಯೇಟ್ರಿಗೆ ಮೂವಿ ನೋಡಿ. ಆಪಲ್ ಕಟ್ ಅನ್ನೋದಕ್ಕೆ ತುಂಬಾ ಚೆನ್ನಾಗಿ ರಿವ್ಯೂ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ ಮೂವೀಸ್, ಬಂದು ನೋಡಿ ಎಲ್ಲರೂ.
ತುಂಬಾ ಚೆನ್ನಾಗಿ ಮಾಡಿದಾನೆ hero. He was a quiet boy when I saw him young. ಈಗ ಅವ್ನು ಟೆರರ್ ಆಗಿ ಮಾಡ್ತಿದ್ದಾನೆ ಅಂತಂದ್ರೆ it's a real story nowadays going on and fully science mixed with it. I like it.
Psycho ತರ ಆಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ ಹೀರೋನು.
Very nice. First show ನೋಡಿದವರು ಸೆಕೆಂಡ್ ಶೋನು ನೋಡ್ಬೋದು.
ಚೆನ್ನಾಗಿದೆ, ನ್ಯೂ ಜಾನರ್ ಚೆನ್ನಾಗಿದೆ.
ಮೇಡಮ್, ಹೇಗಿದೆ?
ಚೆನ್ನಾಗಿದೆ, ಸೂಪರ್ ಚೆನ್ನಾಗಿದೆ.
ಆಪಲ್ ಕಟ್ ಹೇಗಿದೆ?
ಚೆನ್ನಾಗಿದೆ, ಚೆನ್ನಾಗಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ.
ಚೆನ್ನಾಗಿದೆ. ಫ್ಯಾಮಿಲಿ ನೋಡೋಂಥದ್ದು ಸರ್, ಹೇಳಿ. ಚೆನ್ನಾಗಿತ್ತು, ನೋಡ್ಬೋದು. ಏನ್ ಇಷ್ಟ ಆಯ್ತು ಸರ್?
Hero acting.
ಚೆನ್ನಾಗಿದೆ ಸರ್.
ಏನ್ ಇಷ್ಟ ಆಯ್ತು?
ಚೆನ್ನಾಗಿದೆ. ಹುಡುಗಿರ್ ಬಗ್ಗೆ ಹುಡುಗಿಯರ್ ಬಗ್ಗೆ ಇದ್ ಮಾಡಿರೋದು ಮಾಡ್ತಾರ ಅಂತ ಲೈಕ್ ಆಯ್ತು. ಹುಡುಗಿರ್ ನೋಡ್ರೆ ಅರ್ಥ ಆಗುತ್ತೆ. ಅವರು
ಆಪಲ್ ಕಟ್ಗೆ ಎಲ್ಲ ಮಹಿಳೆಯರೇ ಜಾಸ್ತಿ ಬಂದಿದ್ದಾರೆ.
ಹ್ಞೂ, ಅದಕ್ಕೆ ಅವ್ರು ನೋಡ್ಬೇಕಲ್ಲ ಸರ್, ಮೈನ್ ಹುಡುಗಿರು ನೋಡ್ಬೇಕು ಸರ್. ಚೆನ್ನಾಗಿದೆ, ಚೆನ್ನಾಗಿದೆ ಫಿಲಮ್ ಚೆನ್ನಾಗಿ.
ಚೆನ್ನಾಗಿದೆ. ಹೀರೋ ಚೆನ್ನಾಗಿ ಮಾಡಿದ್ದಾನೆ, ಸಸ್ಪೆನ್ಸ್ ಚೆನ್ನಾಗಿ ಇಟ್ಟಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ.
ಓಕೆ ಸರ್, ಚೆನ್ನಾಗಿದೆ ಫಿಲ್ಮ್. ಒಂದ್ ಮೆಸೇಜ್ ಇದೆ, ಆ ಮೆಸೇಜ್ ಅನ್ನು ನಾವು ಓಕೆ ಅನ್ಬೋದು. ಚೆನ್ನಾಗಿದೆ, ಪರವಾಗಿಲ್ಲ.
ಸಖತ್ತಾಗಿತ್ತು. ಹೀರೋನೇ ಇಷ್ಟ ಆದ್ರು, ಅವರೇ ಇಷ್ಟ ಆದ್ರು.
ಹೇಗಿದೆ ಹೀರೋ ಆಕ್ಟಿಂಗ್?
ಸಕ್ಕತ್ತಾಗೈತೆ, ನೆಕ್ಸ್ಟ್ ಲೆವೆಲ್ ಇಷ್ಟ ಆಯ್ತು.
ಕ್ಲೀನಾಗಿ ಎತ್ತಿ ತೋರಿಸಿರೋದು. ಇನ್ನೂ ಸ್ವಲ್ಪ ಅದು ಜಾಸ್ತಿ ಎಕ್ಸ್ಪ್ಯಾಂಡ್ ಮಾಡಿದ್ದಿದ್ರೆ ಇನ್ನೂ ಫಸ್ಟ್ ಕ್ಲಾಸ್ ಆಗುತ್ತೆ. ಬ್ಯೂಟಿಫುಲ್. ಅರ್ಥ ಮಾಡ್ಕೊಳ್ಳೋದು ಒಂದು ಪಿಕ್ಚರ್ ಪ್ರತಿಯೊಬ್ಬರು.
ಚೆನ್ನಾಗಿದೆ.
ಚೆನ್ನಾಗಿತ್ತು ಮೂವಿ, ಚೆನ್ನಾಗಿದೆ.
ಹಾಯ್, ಎಲ್ರಿಗೂ ನಮಸ್ಕಾರ. ನಮ್ಮ ಆಪಲ್ ಕಟ್ ಸಿನಿಮಾ ಮೊದಲನೇ ಶೋ ಹೌಸ್ಫುಲ್ ಆಗಿದೆ. ತುಂಬಾ ಖುಷಿಯಾಗಿದ್ದೀವಿ, ಎಕ್ಸೈಟ್ ಆಗಿ ಎಕ್ಸೈಟ್ ಆಗಿದ್ದೀವಿ. ಹೌಸ್ಫುಲ್ ಆಗುತ್ತೆ ಅಂತ ನಾವು ಅನ್ಕೊಂಡಿರಲಿಲ್ಲ. ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದೀವಿ, ಹಾಗಾಗಿ ಹೌಸ್ಫುಲ್ ಆಗಿದೆ. ತುಂಬಾ ತುಂಬಾ ಖುಷಿ ಕೊಡ್ತಿದೆ. ಎಲ್ಲ ಮಾಧ್ಯಮದವ್ರಿಗೂ thanks ಹೇಳಕ್ ಇಷ್ಟಪಡ್ತೀನಿ. ನೀವೇನೋ ಕ್ವಶನ್ಸ್ ಇದ್ರೆ ಕೇಳ್ಬೋದು.
ಸರ್, ರೆಸ್ಪಾನ್ಸ್ ಎಲ್ಲ ಹೇಗಿತ್ತು? ಯಾಕಂದ್ರೆ ಇಂಟರ್ವಲ್ ಟೈಮ್ ಅಲ್ಲಿ ಒಂದು ಟ್ವಿಸ್ಟ್ ಕೊಟ್ರಿ, ಕ್ರೈಮ್ ಥ್ರಿಲ್ಲರ್ ಸಿನಿಮಾ, ಎಲ್ಲರೂ ವಾವ್ ಅಂತ ಹೇಳ್ತಾ ಇದ್ರು. ಆ, ಅದೆಲ್ಲ ರೆಸ್ಪಾನ್ಸ್ ಹೇಗೆ ಅನಿಸ್ತು ನಿಮ್ಗೆ?
ವಾವ್ ಏನಕ್ಕೆ ಅಂತ ಇದ್ರೆ ಅಂದ್ರೆ ಆ ಥರ ಎಕ್ಸೈಟ್ ಆಗಿದೆ. ಇಷ್ಟು ವರ್ಷದ, ಒಂದೂವರೆ ವರ್ಷದ, ಎರಡು ವರ್ಷದ ಪ್ರಯತ್ನ ತುಂಬಾ ಖುಷಿ ಕೊಡ್ತಿದೆ. ಸ್ಟ್ರಗಲ್ ಏನೇ ಮಾಡಿದ್ರು ಸ್ಕ್ರೀನ್ ಮೇಲೆ ಏನ್ ಕಟ್ ಏನ್ ಕಾಣುತ್ತೆ ಅದೇ ಅಲ್ಟಿಮೇಟ್. ಅದೆಲ್ಲ ಆ ನೋವೆಲ್ಲ ಹೊಟ್ಟೋಗುತ್ತೆ. ಯಾಕೆಂತ ಹೇಳಿದ್ರೆ ಆಡಿಯನ್ಸ್ ಇಷ್ಟಪಟ್ಟರೆ ಸಾಕು ನಮ್ಗೆ. ಹಾಗಾಗಿ ಅವ್ರಿಗೋಸ್ಕರ ಸಿನಿಮಾ ಮಾಡಿದ್ದು. ಆ, ತ- ಇಲ್ಲಿ ಮಲಯಾಳಮಲ್ಲಿ ಕಂಟೆಂಟ್ ಸಿನಿಮಾಗಳು ತಗೊಂತಾರೆ, ಬಟ್ ಕನ್ನಡದಲ್ಲಿ ಯಾಕೆ ತಗೊಂತಲ್ಲ, ಯಾಕೆ ತಗೊಂತಲ್ಲ ಅಂತ ಕೇಳ್ತೀರಿ ಎಲ್ಲರೂ. ಕಂಟೆಂಟ್ ಸಿನಿಮಾ ವರ್ಕ್ ಆಗಿದೆ, ಹೌಸ್ಫುಲ್ ಆಗಿರೋದು ತುಂಬಾ ಖುಷಿ ಆಗಿದೆ. I am very happy.
ಸೂರ್ಯ, ನಿಮ್ ಡೆಬ್ಯೂ ಸಿನಿಮಾ ಅಂದ್ರೆ ಈ ಹಿಂದೆ ನೀವು ಸಣ್ಣ ಪುಟ್ಟ ಪಾತ್ರಗಳನ್ನ ಮಾಡಿದ್ರು ಕೂಡ ಹೀರೋ ಆಗಿ ಕಟೌಟ್ ಹಾಕ್ಸ್ಕೊಳ್ಬೇಕು ಅನ್ನೋದು ಎಲ್ರದ್ದು ಕನಸಾಗಿರುತ್ತೆ. ಸೊ ಆ ಕನ್ಸು ಇವತ್ತು ನೆರವೇರಿದ್ದು. ನಿಮ್ಮನ್ನ ನೀವು ಬಿಗ್ ಸ್ಕ್ರೀನ್ ಮೇಲೆ ಹೀರೋ ಆಗಿ ನೋಡ್ಕೊಳ್ಳೋದಕ್ಕೆ ಎಷ್ಟು ಖುಷಿ ಅನಿಸ್ತು? ಅದು ಆಡಿಯನ್ಸ್ ಜೊತೆ ಕೂತ್ಕೊಂಡು ಸಿನಿಮಾ ನೋಡಿ.
ಖಂಡಿತ ನನ್ಗೆ ಕಾಲ್ ಎಳ್ದವರೆಲ್ಲ ಹೇಳಿದ್ರು, ಏ ಇವ್ನ್ ಹೀರೋ ಆಗಲ್ಲ ಅಂತ ಹೇಳಿದ್ರು. ಅದಿವತ್ತು ನೆರವೇರುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಅವರ ಆಶೀರ್ವಾದದಿಂದನೇ ನಾನು ಹೀರೋ ಆಗ್ತಾ ಇರೋದು. ನನ್ ಕಾಲ್ ಎಳೆದ್ರಲ್ಲ, ಅವರ ಬ್ಲೆಸ್ಸಿಂಗ್ಸ್ ಇಂದಾನೆ ನಾ ಹೀರೋ ಆಗಿರೋದು. ಅವ್ರು ನನ್ನ ಕಾಲ್ ಎಳ್ದಿದ್ದಕ್ಕೆ ನಾನು ಇವತ್ತು ಹೀರೋ ಆಗಿ ನಿಂತಿದ್ದೀನಿ. I am very happy. ತುಂಬಾ ಖುಷಿ ಕೊಡ್ತಿದೆ. ಆಮೇಲೆ ಮೊದಲ ಸಿನಿಮಾಗೆ ನಾನು ಹೀರೋ ಆಗಿ ಆಕ್ಟ್ ಮಾಡಿರುವಂತ ಆಪಲ್ ಕಟ್ ಸಿನಿಮಾಗೆ ತುಂಬಾ ಒಳ್ಳೆ ರೆಸ್ಪಾನ್ಸ್ ಬರ್ತಿದೆ. ನನ್ಗೆ ಅನ್ಕೊಂಡಿರಲಿಲ್ಲ ಈ ತರ ರೆಸ್ಪಾನ್ಸ್ ಸಿಗುತ್ತೆ ಅಂತ. ಎಲ್ಲ ಕಾಲೇಜ್ ಸ್ಟೂಡೆಂಟ್ಸ್ ಆಗಿರ್ಬೋದು, ಯಂಗ್ಸ್ಟರ್ಸ್ ಆಗಿರ್ಬೋದು, ಪ್ರತಿಯೊಬ್ರು ಫ್ಯಾಮಿಲಿ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಅಂತ ಹೇಳ್ತಾ ಇದಾರೆ. ಎಲ್ಲರೂ ಪ್ರತಿಯೊಬ್ರು ಇಷ್ಟಪಟ್ಟು ನೋಡ್ತಾ ಇದ್ದಾರೆ ಸಿನಿಮಾನ. I am very happy.
Sindhu ಅವರು ನಿಮ್ಗೆ ಡೈರೆಕ್ಷನ್ ಮಾಡಿರೋದು, ಒಬ್ಬ ಹೆಣ್ಮಗಳು ನಿಮ್ಮನ್ನ ಹೀರೋ ಆಗಿ ಲಾಂಚ್ ಮಾಡಿದ್ದು ನಿಮ್ಗೆ ಎಷ್ಟು ಖುಷಿ ಕೊಡ್ತು? ಜೊತೆಗೆ ಶಿಲ್ಪಾ ಮ್ಯಾಮ್.
ಖಂಡಿತ ಒಂದು ಹೆಣ್ಣು ಮನೆನೂ ಹೊಡಿಬೋದು, ಮನೆನೂ ಉಳಿಸ್ಬೋದು ಅಂತ ಹೇಳ್ತಾರೆ. ನಮ್ಮ ಶಿಲ್ಪಾ ಮೇಡಮ್ ಆಗಿರ್ಬೋದು, ನಮ್ಮ ಸಿಂಧು ಮೇಡಮ್ ಆಗಿರ್ಬೋದು, ಅವರಿಬ್ರು ಸಪೋರ್ಟ್ ಇಂದ ನಾ ಹೀರೋ ಆಗಿದ್ದೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ. ರಾಜ್ ಕಿಶೋರ್ ಅವರ ಮಗಳು, ಎರಡನೇ ಮಗಳು ಡೈರೆಕ್ಟ್ ಮಾಡಿರೋದು ತುಂಬಾ ಖುಷಿ ಕೊಡ್ತಿದೆ. ಯಾಕೆಂತ ಹೇಳಿದ್ರೆ ಆ ಅವ್ರ ತಂದೆ ಸಿನಿಮಾಗಳೆಲ್ಲ ಬೇರೆ ಬೇರೆ ಜಾನರ್ ಇರ್ತಿತ್ತು. ನಿಮಗೆ ಕಾಮಿಡಿ ಆಗಿರ್ಬೋದು, ಸಸ್ಪೆನ್ಸೇ ಇಲ್ಲ ಅವ್ರ ತಂದೆಲಿ, ಸಿಕ್ಕಾಪಟ್ಟೆ ಕಾಮಿಡಿ. ನಮ್ ಜಗಣ್ಣನ ಸಿನಿಮಾ ಆಗಿರ್ಬೋದು, ಅಂಬರೀಷ್ ಅಣ್ಣನ ಸಿನಿಮಾ ಆಗಿರ್ಬೋದು, ವಿಷ್ಣು ಸರ್ ಸಿನಿಮಾ ಆಗಿರ್ಬೋದು. ಬಟ್ ಈ ಸಿನಿಮಾ ಕಂಟೆಂಟ್ ಸಿನಿಮಾ ಅಕ್ಸೆಪ್ಟ್ ಮಾಡಿದ್ದಾರೆ. ಒಂದ್ ಹೆಣ್ಮಗು ಈ ತರನು ಮಾಡಬಹುದು ಅಂತ ಆಡಿಯನ್ಸ್ ಕ್ವಶನ್ಸ್ ಕೇಳ್ತಾ ಇದಾರೆ. ಅದೊಂದು ಎಕ್ಸೈಟ್ ಆಗಿದ್ದೀನಿ, ತುಂಬಾ ಖುಷಿ ಕೊಟ್ಟಿದೆ. ನಿಜವಾಗ್ಲೂ ಸಿಂಧು ಅವರೇ ಡೈರೆಕ್ಟ್ ಮಾಡಿದಾರ ಅಂತ ನಾನು ಕೇಳಿದ್ರು, ಹೆಸರು ನೋಡ್ಕೊಳ್ಳಿ ಅಣ್ಣ ಅಂತ ಹೇಳಿದೆ. ಯಾಕೆಂತ ಹೇಳಿದ್ರೆ ಇಷ್ಟೇ ಇಷ್ಟಿರೋದು ಮೇಡಮ್, ಬಟ್ ತಲೆಲಿ ಅಷ್ಟು ತುಂಬಿದೆ ತಲೆಲಿ, ಅಂದ್ರೆ ಅಷ್ಟು ಬ್ರೈನ್ ಓಡ್ತಾ ಇರೋದು ಅಂತ ಹೇಳಕ್ ಇಷ್ಟಪಡ್ತೀನಿ. ಒಂದ್ ಒಳ್ಳೆ ಮೆಸೇಜ್ ಇರುವಂತಹ ಸಿನಿಮಾ. ನನ್ನ ಇದರಲ್ಲಿ ನನ್ ನನಗೆ ಸಿಕ್ತಂತ ಪಾತ್ರದಲ್ಲಿ ತುಂಬಾ ಒಳ್ಳೆ ಸ್ಕೋಪ್ ಇತ್ತು. ಮಾನವಶಾಸ್ತ್ರ ಪ್ರೊಫೆಸರ್ ಕಾಣಿಸ್ಕೊತಿದ್ದೆ, ಬಟ್ ನನ್ಗೆ ಅದ್ರ ಬಗ್ಗೆ ಏನು ಗೊತ್ತಿರಲಿಲ್ಲ. ಅದ್ರ ಬಗ್ಗೆ ಸ್ಟಡಿ ಮಾಡಿ ಮಾಡಿದಂತಹ ಪಾತ್ರ ತುಂಬಾ ಚೆನ್ನಾಗಿ ಬಂದಿದೆ. I am very happy.
ಇಂಟರ್ವ್ಯೂಗಳಲ್ಲಿ ಕೂಡ ಕಾಣಿಸ್ಕೊಂಡಿರ್ಲಿಲ್ಲ, ಇವತ್ತು ಬಂದಿದ್ದೀರಾ.
ಹೇಳಿ.
Due to some energy emergency ಏನೋ ಸಿಚುವೇಶನ್ ಇತ್ತು, ಸೊ ನಮ್ಗೆ ಬರಕ್ ಆಗಿಲ್ಲ. ಬಟ್ ಆಕ್ಚುಲಿ ತುಂಬಾ ಮಿಸ್ ಮಾಡ್ಕೊಂಡೆ ನಾನು. ಇಂಟರ್ವ್ಯೂ ಎಲ್ಲರೂ ಇದ್ರು, ನಾನೊಬ್ಳು ಮಿಸ್ಸಿಂಗ್ ಅಂತ. ಬಟ್ ಯಾ, ಈಗ first day first show housefull ಆಗಿದೆ. ಅಂಡ್ ಇಂಟರ್ವೆಲ್ ಅಲ್ಲೇನೆ ಸಿಕ್ಕಾಪಟ್ಟೆ ರಿವ್ಯೂಸ್ ಕೊಡ್ತಿದ್ದಾರೆ ಚೆನ್ನಾಗಿದೆ ಅಂತ. ಅಂಡ್ ಸಸ್ಪೆನ್ಸ್ ನೆಕ್ಸ್ಟ್ ಏನು ಅನ್ನೋ ಕುತೂಹಲ ಪ್ರತಿಯೊಬ್ಬರಲ್ಲೂ ಇದೆ. ಸೊ ಆಕ್ಚುಲಿ ತುಂಬಾನೇ ವೇಟ್ ಮಾಡ್ತಿದ್ದಾರೆ ಕ್ಲೈಮ್ಯಾಕ್ಸ್ ಏನಿರ್ಬೋದು, ಏನಾಗ್ಬೋದು ಅಂತ. ಸೊ ಈಗಿನ ಜನರೇಷನ್ಗೆ ತುಂಬಾ ಕನೆಕ್ಟ್ ಆಗುವಂತಹ ಮೂವಿ. ಸೊ ಡೆಫಿನೆಟ್ಲಿ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ. ಸೊ ಮೂವಿ ಮುಗಿದ್ಮೇಲೆ ರಿವ್ಯೂಸ್ ತಗೊಳ್ಳೋಣ ಅಂತ ವೇಟ್ ಮಾಡ್ತಿದೀವಿ.
ನಿಮ್ ಪಾತ್ರಕ್ಕೆ ಆ, ಬಂದಂತ ರೆಸ್ಪಾನ್ಸ್ ಹೇಗಿತ್ತು ನಿಮ್ಮನ್ನ ನೀವು ಬಿಗ್ ಸ್ಕ್ರೀನ್?
ಆ, ನಂದು ಬೇಸಿಕಲಿ ಒಂದು ತುಂಬಾ ಪಾಸಿಟಿವ್ ಕ್ಯಾರೆಕ್ಟರ್ ಇದೆ ಮೂವಿಯಲ್ಲಿ. ತುಂಬಾ ಮೆಚೂರ್ಡ್ ಮೈಂಡ್, ಎಲ್ಲರಿಗೂ ಒಳ್ಳೇದಾಗ್ಬೇಕು, ಎಲ್ಲ ನಮ್ಮವರೇ ಅನ್ನುವಂತ ಒಂದು ಪಾತ್ರ. ಸೊ ಡೆಫಿನೆಟ್ಲಿ ಆ ಪಾತ್ರಕ್ಕೆ ಎಲ್ಲ ಎಲ್ಲರಿಗೂ ಕನೆಕ್ಟ್ ಆಗ್ಬೋದು ಮೇ ಬಿ. ಎಲ್ಲರೂ ಆ ತರ ಹುಡುಗಿನ ತುಂಬಾ ಅಪ್ರಿಶಿಯೇಟ್ ಮಾಡೋದು ರಿಯಲ್ ಲೈಫಲ್ಲೂ ನಾವು ತುಂಬಾ ನೋಡ್ತಿರ್ತೀವಿ. ಸೊ ಡೆಫಿನೆಟ್ಲಿ ಕನೆಕ್ಟ್ ಆಗುತ್ತೆ ಎಲ್ಲರಿಗೂ ಅಂತ ಅನ್ಕೊಂಡಿದೀನಿ ಪಾತ್ರ.
ಆ, ಏನ್ ಹೇಳ್ತೀರಾ ಈಗ ಇನ್ನೂ ಸಿನಿಮಾ ನೋಡದೇ ಇರುವಂತ ಆಡಿಯನ್ಸ್?
ಡೆಫಿನೆಟ್ಲಿ ಎಲ್ಲರೂ ನೋಡ್ಬೇಕಾದಂತ ಸಿನಿಮಾ. ನಾನು ಟ್ರೈಲರ್ ಲಾಂಚ್ ಅಲ್ಲೂ ಹೇಳ್ದಂಗೆ, ಮರ್ಡರ್ ಮಿಸ್ಟ್ರಿ ಸೀರೀಸ್ ಆಗ್ಲಿ ಸಿನಿಮಾ ಆಗ್ಲಿ ತುಂಬಾನೇ ಬರ್ತಿದೆ. ಬಟ್ ನಾವು ಒಂದು ಕತೆನ ನರೇಟ್ ಮಾಡ್ಕೊಂಡು ಹೆಂಗೋ ಒಂದಂಗ್ ಮಾಡ್ಬಿಟ್ಟ ಸ್ಟೋರಿ ಅಲ್ಲ ಇದು. ಆಂಥ್ರೋಪಾಲಜಿ ಅಂತ ಒಂದು ಸಬ್ಜೆಕ್ಟ್ ನ ತಗೊಂಡು ಆ, ತುಂಬಾ ರಿಸರ್ಚ್ ಮಾಡಿ ತೆಗ್ದಂತ ಒಂದು ಸಿನಿಮಾ. ಸೊ ಡೆಫಿನೆಟ್ಲಿ ಈಗಿನ ಜನರೇಷನ್ ಸ್ಪೆಷಲಿ ಸ್ಟೂಡೆಂಟ್ಸ್ಗೆ ತುಂಬಾ ಕನೆಕ್ಟ್ ಆಗುತ್ತೆ. ಸೊ ಎಲ್ಲರೂ ಫ್ಯಾಮಿಲಿ ಜೊತೆ ಬಂದು ನೋಡುವಂತ ಒಂದು ಸಿನಿಮಾ. ಸೊ ಡೆಫಿನೆಟ್ಲಿ ಎಲ್ಲರೂ ಬಂದು ಥಿಯೇಟರ್ಸ್ ಅಲ್ಲಿ ಮೂವಿನ ನೋಡಿ ಅಂತ ಕೇಳ್ಕೊತೀನಿ.
ಮೇಡಮ್, ಹೇಳಿ, ಹೆಂಗ್ ಅನಿಸ್ತು ಥಿಯೇಟರ್ ಅಲ್ಲಿ ಸಿನಿಮಾ ನೋಡಿದ್ದು ಯಾವ ತರ?
ಆಫ್ಟರ್ ಫೈವ್ ಇಯರ್ಸ್ ಸ್ಟ್ರಗಲ್ ಇವತ್ತು ಥಿಯೇಟರ್ ನೋಡ್ತಾ ಇದ್ದೀನಿ. ತುಂಬಾನೇ ಖುಷಿ ಆಗ್ತಾ ಇದೆ. ಪೇರೆಂಟ್ಸ್ ಕೂಡ ತುಂಬಾ ಖುಷಿಯಾಗಿದ್ದಾರೆ. ಇಂಟರ್ವೆಲ್ ಅಲ್ಲಿ ಎಲ್ಲರೂ ಜಾನ್ವಿ ಜಾನ್ವಿ ಅಂತಾನೆ ಹೇಳ್ತಾ ಇದ್ದಾರೆ. ಸೊ ಆ ರೆಸ್ಪಾನ್ಸ್ ತುಂಬಾ ಚೆನ್ನಾಗ್ ಅನ್ಸ್ತಾ ಇದೆ, ತುಂಬಾ ಖುಷಿ ಇದೆ. ನಾನು ಎಷ್ಟು ಎಕ್ಸೈಟೆಡ್, ನರ್ವಸ್ ಇದ್ನೋ ಇವಾಗೆಲ್ಲ ರಿಲೀಫ್ ಆಗ್ತಾ ಇದ್ದೀನಿ. ಸೊ ಹೋಪ್ಫುಲಿ ಎಲ್ಲರಿಗೂ ಇಷ್ಟ ಆಗುತ್ತೆ. ಹೌಸ್ಫುಲ್ ಆಗಿದೆ. ಆ, ಎಲ್ಲರೂ ಬಂದು ಥಿಯೇಟರ್ಸ್ಗೆ ಮೂವಿ ನೋಡಿ. ಆ, ಒಳ್ಳೆ ಕಂಟೆಂಟ್ ಇದೆ. ಇವಾಗ ಕ್ಲೈಮ್ಯಾಕ್ಸ್ಗೆ ನಾನು ವೇಟಿಂಗ್. ಆಕ್ಚುಲಿ ನಾನು ನೋಡಿಲ್ಲ, ಮ್ಯಾಮ್ಗೆ ಕೇಳ್ತಾ ಇದ್ದೆ. ಸೊ ಮ್ಯಾಮು ನಾನು ರಿವ್ಯೂಸ್ ಬಗ್ಗೆ ತಲೆ ಕೆಡ್ಸ್ಕೊಂಡಿದ್ವಿ. ಸೊ ಎಲ್ಲರೂ ತುಂಬಾ ಪಾಸಿಟಿವ್ ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ. ಸೊ ತುಂಬಾ ಖುಷಿ ಆಗ್ತಾ ಇದೆ.
ತುಂಬಾ ಖುಷಿ ಆಗ್ತದೆ. ಅಂಡ್ ಆಕ್ಟಿಂಗ್ ಅಲ್ಲಿ ಇದ್ದೆ ನಾನ್, ಕುತ್ಕೊಂಡು ನನ್ನ ಸಿನಿಮಾನ ಈ ತರ ಥಿಯೇಟರ್ ಅಲ್ಲಿ ನೋಡ್ತಿದ್ದೆ. ನಾನ್ ಮೊದಲನೇ ಬಾರಿಗೆ ಡೈರೆಕ್ಟ್ ಮಾಡಿರೋದು, ಕುತ್ಕೊಂಡು ನೋಡಕ್ ಇನ್ನೂ ಖುಷಿ ಆಗ್ತದೆ. ಅಂಡ್ ಹೌಸ್ಫುಲ್ ಆಗಿದೆ, ಪಾಸಿಟಿವ್ ರೆಸ್ಪಾನ್ಸ್ ಇದೆ, ಕಂಟೆಂಟ್ ಹೊಸದಾಗಿದೆ ಅಂತ ಹೇಳ್ತಾ ಇದಾರೆ. ಅಂಡ್ ನೋಡೋಣ <laughs> ಆಫ್ಟರ್ ಕ್ಲೈಮ್ಯಾಕ್ಸ್ ಏನೇನ್ ಹೇಳ್ತಾರೆ ಅಂತ, because ನಾನು ವೇಟ್ ಮಾಡ್ತಾ ಇದೀನಿ ಕ್ಲೈಮ್ಯಾಕ್ಸ್ಗೆ, because ನನ್ನ ಇಡೀ ಸಿನಿಮಾದ ಒಂದು ಹಾರ್ಟ್ ಅಂದ್ರೆ ಕ್ಲೈಮ್ಯಾಕ್ಸ್. ಸೊ ನಾನು ವೇಟ್ ಮಾಡ್ತಾ ಇದೀನಿ, ನೋಡೋಣ.
ನಿಮ್ಮ ಎಕ್ಸ್ಪೆಕ್ಟೇಷನ್ ತಕ್ಕಂತೆ ಸಿನಿಮಾ ಕ್ಲೈಮ್ಯಾಕ್ಸ್ ವರ್ಗು ಜನದ ಆಡಿಯನ್ಸ್ ನೋಡಿದಾಗ ಏನ್ ಅನ್ಸ್ತು? ರೀಚ್ ಆಯ್ತಾ ನಿಮ್ಮ ಡೆಬ್ಯೂ ಡೈರೆಕ್ಷನ್ಸ್ ಹಾಗಾಗಿ?
ರೀಚ್ ಆಗ್ತದೆ ಅನ್ನಿಸ್ತದೆ, because interval ಅಲ್ಲೇ ಇಷ್ಟು ಬೇಗ ಆಗೋಯ್ತಾ, ಒಂಥರ ಹೊಸದಾಗಿದೆ ಕಂಟೆಂಟ್.
ಹೊಸತನ ಇದೆ ಅಂತ ಹೇಳ್ತಿದ್ದಾರೆ. ಸೊ ಹೋಪ್ಫುಲಿ ರೀಚ್ ಆಗ್ಬಹುದು ಅಂತ ಭಾವಿಸ್ತೀನಿ.
ಎಲ್ರು ಹೊಸಬ್ರು, ನೀವು ಹೊಸಬ್ರು. ಸೊ ಡಿರೆಕ್ಷನ್ ಅಂತ ಬಂದಾಗ, ಸೊ ಇಬ್ರನ್ನ ಲಾಂಚ್, ಮೂರ್ ಜನನ ಲಾಂಚ್ ಮಾಡಿದ್ರೆ ಸೂರ್ಯ ಫುಲ್ ಖುಷಿ ಆಗಿದ್ದಾರೆ ಲಾಂಚ್ ಮಾಡಿರೋದಕ್ಕೆ. ಸೊ ಹೊಸ ತಂಡಕ್ಕೆ ರೆಸ್ಪಾನ್ಸ್ ಯಾವ ರೀತಿ ಬರ್ತಿದೆ ಹೊರಗಡೆಯಿಂದ ಆಗಿರ್ಲಿ ಅಥವಾ ಯಾರಾದ್ರೂ ಸೆಲೆಬ್ರಿಟಿಗಳು, ಗಣೇಶ್ ಸರ್ ಯಾಕಂದ್ರೆ ನಿಮ್ ಸಿನಿಮಾ ಸಪೋರ್ಟ್ ಮಾಡಿದ್ರು, ಯಾರಾದ್ರೂ ಏನಾದ್ರು ಹೇಳಿದ್ರ?
ಆ, ಅದೇ ಹೀರೋ ಹೇಳ್ದಂಗೆ ಇದು ಡೆಬ್ಯೂ, ಬಟ್ ಬೇರೆ ಸಿನಿಮಾಗಳಲ್ಲಿ ಬೇರೆ ರೀತಿಯಾದ ಕ್ಯಾರೆಕ್ಟರ್ಗಳನ್ನ ಮಾಡಿದ್ದಾರೆ. ಬಟ್ ಈ ಸಿನಿಮಾದಲ್ಲಿ ಅವರಿಗೆ ಸಿಕ್ಕಂತ ಕ್ಯಾರೆಕ್ಟರ್ ತುಂಬಾ ಸ್ಕೋಪ್ ಇದೆ. ಸೊ ಅವರಿಗೂ ತುಂಬಾ ಖುಷಿ ಇದೆ, because ನಾನು ಇಂಥ ಒಂದು ಕ್ಯಾರೆಕ್ಟರ್ನ ಕೊಟ್ಟಿದ್ದೀನಿ ಅಂತ ಅವ್ರು ಹೇಳ್ತಾನೆ ಇರ್ತಾರೆ. ಆ, ತುಂಬಾ ಖುಷಿ ಇದ್ದಾರೆ ಅವರು. ಅಂಡ್ ನನ್ನ ಎಲ್ಲಾ ಸ್ಟಾರ್ಸ್ ಕೂಡ, ಅಂದ್ರೆ ಕಾಸ್ಟಿಂಗ್ ಅಲ್ಲಿ ಇರೋರು ಎಲ್ಲರೂ ಅದೇ ಹೇಳ್ತಿದ್ದಾರೆ. ಅಂಡ್ ಜಾನ್ವಿ ಆಗಿರ್ಬೋದು, ಅಂಡ್ ಅಶ್ವಿನಿ ಆಗಿರ್ಬೋದು, ಅಂಡ್ ಸೂರ್ಯ ಅವ್ರು ಆಗಿರ್ಬೋದು, ಎಲ್ಲರೂ ಖುಷಿಯಾಗಿದ್ದಾರೆ. ಎಸ್, ಇದೊಂದು ವುಮನ್ ಟೀಮ್ ಅಂತ ಹೇಳಕ್ಕೆ ಖುಷಿ ಪಡ್ತೇನೆ ನಾನು.
ಶಿಲ್ಪಮ್ಮ, ಎಷ್ಟು ಥಿಯೇಟರ್ ಸಿನಿಮಾ ರಿಲೀಸ್ ಆಗಿದೆ? ಆ, ಇವತ್ತು ಆಡಿಯನ್ಸ್ ಜೊತೆ ಕುತ್ಕೊಂಡು ಸಿನಿಮಾ ನೋಡ್ತಿದ್ರಿ, ಹೇಗೆ ಅನಿಸ್ತು? ರೆಸ್ಪಾನ್ಸ್ ಎಲ್ಲ ಹೇಗೆ ಅನಿಸ್ತದೆ ಮೊದಲನೇ ನಿರ್ಮಾಣದ ಸಿನಿಮಾ?
ಆ, ತುಂಬಾ ಖುಷಿ ಆಗ್ತಾ ಇದೆ. ಇಷ್ಟು ಜನನ ನೋಡಿ. ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಅಷ್ಟು ಜನ ಬರ್ತಾರೆ ಅದು ಫಸ್ಟ್ನೇ ಶೋಗೆ ಅಂತೇಳಿ. ಆ, ಅಷ್ಟು ಜನ ನೋಡಿ ತುಂಬಾ ಖುಷಿ ಇದೆ. ಸ್ವಲ್ಪ ಸ್ಟಾರ್ಟಿಂಗ್ ಸ್ವಲ್ಪ ನರ್ವಸ್ ಆಯ್ತು, ಹೇಗೆ ರಿಯಾಕ್ಟ್ ಮಾಡ್ತಾರೆ ಅಂತೇಳಿ. ಬಟ್ ಫಸ್ಟ್ ಹಾಫ್ ತನಕ ಓಕೆ, ಎಲ್ಲರೂ ಒಂಥರ ಪಾಸಿಟಿವ್ ತಗೊಂಡಿದ್ದಾರೆ. ಎಲ್ರಿಗೂ ಇಷ್ಟ ಆಗಿದೆ ಕಂಟೆಂಟು. ಮತ್ತೆ ಸಿಕ್ಸ್ಟಿ ಪ್ಲಸ್ ಸ್ಕ್ರೀನಲ್ಲಿ ಪ್ಲಾನ್ ಮಾಡಿರೋದು, ಎಲ್ಲ ರಿಲೀಸ್ ಆಗಿದೆ. ಹೋಪ್ಫುಲಿ ಎಲ್ಲರಿಗೂ ಇಷ್ಟ ಆಗುತ್ತೆ ಅನ್ಕೊಳ್ತೀನಿ.